ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಎಸ್ 29ರಿಂದ ಏನು PKL start ಆಗ್ತಿರೋ ಅದರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ದು ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಗಳು ಇರೋದ್ರಿಂದ ಯಾವ ರೀತಿ ಇದೆ ಶೆಡ್ಯೂಲ್, ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚಸ್ಗಳ ಶೆಡ್ಯೂಲ್ಗಳು ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದರೆ ಯಾವ ರೀತಿ ಇದೆ ಅನ್ನೋದು ನನ್ನ ಪ್ರಕಾರ ಒಂದು 4 ವೆನ್ಯೂಸ್ಗಳಲ್ಲಿ ಆಗ್ತಾ ಇರೋದು. ಯಾವ್ಯಾವ ವೆನ್ಯೂಸ್ಗಳು, ಅದೇ ರೀತಿಯಾಗಿ ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಎಲ್ಲೆಲ್ಲಿ ಆಡ್ತಾ ಇದೆ, ಅದೇ ರೀತಿ ಯಾವ್ಯಾವ ಟೀಮ್ ಜೊತೆ ಎಷ್ಟು ಮ್ಯಾಚಸ್ಗಳು ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟಿಗೆ ಹೋಗೋದಾದ್ರೆ ಮೊದಲೇದಾಗಿ ಎಷ್ಟು ವೆನ್ಯೂಸ್ಗಳಲ್ಲಿ ಆಗ್ತದೆ ಅಂತ ಕೇಳೋದಾದ್ರೆ, ಎಸ್ 4 ವೆನ್ಯೂಸ್ಗಳಲ್ಲಿ ಆಗ್ತಾ ಇರೋದು. ಮೊದಲೇದಾಗಿ ವಿಜಾಕ್ ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಮಲ್ಲಿ ಆಗ್ತಾ ಇದೆ. ನೆಕ್ಸ್ಟಲ್ಲಿ ಜೈಪುರ್ನ ಇಂಡೋರ್ ಹಾಲಲ್ಲಿ ಆಗ್ತಿರುವಂಥದ್ದು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಚೆನ್ನೈನ SDMT multi purpose indoor ಸ್ಟೇಡಿಯಮಲ್ಲಿ ಆಗ್ತಾಯಿದೆ. ಅದೇ ರೀತಿಯಾಗಿ ಡೆಲ್ಲಿಲೂ ಕೂಡ ಆಗ್ತಾ ಇರೋದು ತ್ಯಾಗರಾಜನ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸಲ್ಲಿ. ಇದು 4 ವೆನ್ಯೂಸ್ಗಳಲ್ಲಿ ಈ ಬಾರಿ PKL ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚಸ್ಗಳಾಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಅಷ್ಟು 18 ಮ್ಯಾಚಸ್ಗಳು ಇರುತ್ತೆ. ಡಬಲ್ ಡಬಲ್ 9 9 ಮ್ಯಾಚಸ್ಗಳಂತೂ ಪ್ರತಿ ಟೀಮ್ ಜೊತೆ ಎರಡೆರಡು ಮ್ಯಾಚಸ್ಗಳಂತೂ ಬರೋದಂತೂ ಹೌದು. ಅದೇ ರೀತಿಯಾಗಿ ಮೊದಲೇದಾಗಿ ವಿಜಾಕ್ನ ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಮಲ್ಲಿ ಯಾವ್ಯಾವ ಮ್ಯಾಚಸ್ಗಳು ಇದೆ ನಮ್ಮ ಬೆಂಗಳೂರು ಬುಲ್ಸ್ಗೆ ನೋಡೋದಾದರೆ, ಎಸ್ 29ಕ್ಕೆ ಎಸ್ ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದು 29ಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ಪುಣೇರಿ ಪಲ್ಟನ್ಸ್ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ 9 ಗಂಟೆ ಹತ್ತತ್ರ ಎರಡನೇ ಮ್ಯಾಚ್ ಆಗ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ 29ಕ್ಕೆ. ಅದೇ ರೀತಿಯಾಗಿ 2 ಸೆಪ್ಟೆಂಬರ್ಗೂ ಆಗ್ತಾ ಇರೋದು ದಬಂಗ್ ದಿಲ್ಲಿ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚ್. ಅದೇ ರೀತಿ 5 ಸೆಪ್ಟೆಂಬರ್ಗೆ ಆಗ್ತಾ ಇರೋದು you Mumba ಜೊತೆಗೆ ನಮ್ಮ ಬೆಂಗಳೂರಿನ ಮ್ಯಾಚು. ಇದು 3. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ನಾಲ್ಕನೇ ಮ್ಯಾಚ್ ಆಗ್ತಾ ಇರೋದು ಪಟ್ನಾ ಪೈರೇಟ್ಸ್ ಜೊತೆಗೆ, ಅದು 6 ಸೆಪ್ಟೆಂಬರ್ಗೆ. ಅದೇ ರೀತಿಯಾಗಿ ಐದನೇ ಮ್ಯಾಚ್ ಆಗ್ತಾ ಇರೋದು ಹರಿಯಾಣ ಸ್ಟೀಲರ್ಸ್ ಜೊತೆಗೆ 8 ಸೆಪ್ಟೆಂಬರ್ಗೆ ಅಂತಲೇ ಹೇಳ್ಬೋದಾಗಿದೆ. ಇದು 5 ಮ್ಯಾಚಸ್ಗಳು ವಿಜಾಕ್ನ ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಮಲ್ಲಿ ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಸೆಕೆಂಡ್ ಸ್ಟೇಡಿಯಂ ಆಗಿರುವಂಥದ್ದು ಇಲ್ಲಿಂದ ಶಿಫ್ಟ್ ಆಗ್ತಾ ಇರೋದು ನಾವು ಜೈಪುರ್ಗೆ. ಜೈಪುರಲ್ಲೇ ಆಗ್ತಾ ಇದೆ ಇಂದೋರ್ ಹಾಲ್ SMS ಸ್ಟೇಡಿಯಮಲ್ಲಿ 12 ಸೆಪ್ಟೆಂಬರ್ಗೆ ಜೈಪುರ್ ಪಿಂಕ್ ಪ್ಯಾನ್ಸಸ್ ಜೊತೆಗೆ. ಅದೇ ರೀತಿಯಾಗಿ 15 ಸೆಪ್ಟೆಂಬರ್ಗೆ ತೆಲುಗು ಟೈಟನ್ಸ್ ಜೊತೆಗೆ ಆಗ್ತಾ ಇದೆ. 16 ಸೆಪ್ಟೆಂಬರ್ಗೆ ತಮಿಳು ತಲವಾಸ್ ಜೊತೆ ಆಗ್ತಾ ಇದೆ. ಅದೇ ರೀತಿಯಾಗಿ 22 ಸೆಪ್ಟೆಂಬರ್ಗೆ ಗುಜರಾತ್ ಜೈಂಟ್ಸ್ ಜೊತೆ ಆಗ್ತಾ ಇದೆ. 25 ಸೆಪ್ಟೆಂಬರ್ಗೆ UP Yoddhas ಜೊತೆ ಆಗ್ತಿದೆ ಅಂತಲೇ ಹೇಳ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ನ 10ನೇ ಮ್ಯಾಚ್, 10 ಮ್ಯಾಚಸ್ಗಳು ಇಲ್ಲಿ 2 ಸ್ಟೇಡಿಯಮಲ್ಲಿ ಆಗ್ತಾ ಇರೋದು. ಒಂದು ವಿಜಾಕ್, ಅದೇ ರೀತಿಯಾಗಿ ಜೈಪುರದಲ್ಲಿ 2 ವೆನ್ಯೂಸ್ಗಳ ಮ್ಯಾಚಸ್ಗಳು ಈ ರೀತಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದ್ರಲ್ಲಿ ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಎಲ್ಲ ಟೀಮ್ಸ್ಗಳು ಕೂಡ ಒಂದ್ರ ಮೇಲೆ ಒಂದು ಅಂದರೆ ಆಟ ಆಡ್ತಾನೆ ಇರುತ್ತೆ. ಅದರಿಂದ ನೆಕ್ಸ್ಟಿಂದ ಸ್ಟಾರ್ಟ್ ಆಗುತ್ತೆ ಡಬಲ್ ಹೆಡರ್ ಅಂತಲೇ ಹೇಳ್ಬೋದಾಗಿದೆ. ಮತ್ತೊಮ್ಮೆ ಮತ್ತೆ ಅದೇ ಟೀಮ್ಸ್ಗಳ ಮೇಲೆ ಆಟ ಆಡೋದು. ಚೆನ್ನೈ ನೆಕ್ಸ್ಟಲ್ಲಿ ಬರುತ್ತೆ ಚೆನ್ನೈ SDMT multipurpose indoor stadium ಅಂತಲೇ ಹೇಳ್ಬೋದಾಗಿದೆ. ಚೆನ್ನೈಯಲ್ಲಿ 2 ಅಕ್ಟೋಬರ್ಗೆ ಪುಣೇರಿ ಪಲ್ಟನ್ಸ್ ಜೊತೆ ಆಟ ಆಡ್ತೇವೆ ಅಂತಲೇ ಹೇಳ್ಬೋದಾಗಿದೆ. 5 ಅಕ್ಟೋಬರ್ಗೆ ಸಂಡೇ ತಮಿಳ್ ತಲೈವಾಸ್ ಜೊತೆ ಆಟ ಆಡ್ತೇವೆ. 11 ಅಕ್ಟೋಬರ್ಗೆ ಜೈಪುರ್ ಪಿಂಕ್ ಪ್ಯಾನ್ಸಸ್ ಜೊತೆಗೆ ನಾವು ಆಟ ಆಡ್ತೇವೆ. 12 ಅಕ್ಟೋಬರ್ಗೆ ಬೆಂಗಾಲ್ ವಾರಿಯರ್ಸ್ ಜೊತೆಗೆ ಆಟ ಆಡ್ತೇವೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಇಷ್ಟು 15ನೇ ಮ್ಯಾಚ್ ತನಕ ಕೂಡ ಚೆನ್ನೈಯಲ್ಲಾಗತ್ತೆ. 5 ಮ್ಯಾಚಸ್ಗಳ ಒಂದೊಂದು ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ 14, 4 ಮ್ಯಾಚಸ್ಗಳು ಚೆನ್ನೈಯಲ್ಲಿ ಆಡೋದು. ಅದೇ ರೀತಿಯಾಗಿ 5 5 5 ಅಂದರೆ ವಿಜಾಕಲ್ಲಿ 5, ಜೈಪುರ್ನಲ್ಲಿ 5 ಆಟ ಆಡ್ತೇವೆ. ಚೆನ್ನೈಯಲ್ಲಿ 4 ಮ್ಯಾಚಸ್ಗಳನ್ನು ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡುತ್ತೆ. ನೆಕ್ಸ್ಟ್ ನಾವು ಹೋಗ್ತೇವೆ ಕೊನೆಯ ಸ್ಟೇಡಿಯಂ ಆಗಿರುವಂಥ ಡೆಲ್ಲಿಗೆ, ತ್ಯಾಗರಾಜನ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ಗೆ. 16 ಅಕ್ಟೋಬರ್ಗೆ ಪಟ್ನಾ ಪೈರೇಟ್ಸ್ ಜೊತೆ ಆಗುತ್ತೆ. 18 ಅಕ್ಟೋಬರ್ಗೆ ದಬಾಂಗ್ ದಿಲ್ಲಿ ಜೊತೆ ಆಗುತ್ತೆ. 22 ಅಕ್ಟೋಬರ್ಗೆ ಬೆಂಗಾಲ್ ವಾರಿಯರ್ಸ್ ಜೊತೆ ಆಗುತ್ತೆ. 23 ಅಕ್ಟೋಬರ್ಗೆ ಗುಜರಾತ್ ಜೈಂಟ್ಸ್ ಜೊತೆ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದು ನಮ್ಮ ಬೆಂಗಳೂರು ಬುಲ್ಸ್ನ 4 ವೆನ್ಯೂಸ್ಗಳಲ್ಲಿ ಬೇರೆ ಬೇರೆ ಡಿಫ್ರೆಂಟ್ ವೆನ್ಯೂಸ್ಗಳಲ್ಲಿ ಆಗ್ತಾ ಇರುವಂಥ ಮ್ಯಾಚಸ್ಗಳಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಎಲ್ಲ ಟೀಮ್ ಜೊತೆನೂ ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ದು ಎರಡೆರಡು ಮ್ಯಾಚಸ್ಗಳಂತೂ ಇರೋದಂತೂ ಹೌದು. ಚೆನ್ನೈ ಅದೇ ರೀತಿಯಾಗಿ ಡೆಲ್ಲಿ 2 ಸ್ಟೇಡಿಯಮಲ್ಲಿ ಮಾತ್ರ 4-4 ಮ್ಯಾಚಸ್ಗಳಿರೋದು. ಅದೇ ರೀತಿಯಾಗಿ ವಿಜಾಕ್ ಅದೇ ರೀತಿಯಾಗಿ ಜೈಪುರ್ನಲ್ಲಿ 5-5 ಮ್ಯಾಚಸ್ಗಳ ಶೆಡ್ಯೂಲ್ಗಳು ಇರೋದಂತಲೇ ಹೇಳ್ಬೋದಾಗಿದೆ ನಮ್ಮ ಬೆಂಗಳೂರು ಬುಲ್ಸ್ದು. ನೋಡಿ ಯಾವ ರೀತಿ ಆಟ ಆಡ್ತಾರೆ ನಮ್ಮ ಬೆಂಗಳೂರು ಬುಲ್ಸು ಮೇನ್ ಹಾಕ್ಕೊಂಡು, ಯಾವ ರೀತಿ ಮೇನ್ ಹಾಕೊಂಡು ಇಂಪ್ಯಾಕ್ಟ್ನ ಬೀರ್ತಾರೆ ಪ್ರತಿಯೊಂದು ಸ್ಟೇಡಿಯಮಲ್ಲಿ, ಯಾವ್ಯಾವ ಪ್ಲೇಯರ್ಸ್ಗಳು ಮೇನ್ ಹಾಕ್ಕೊಂಡು ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ಹಾಕ್ಕೊಂಡು ಪ್ಲೇಯಿಂಗಲ್ಲಿ ಒಳ್ಳೆ ಪಾಯಿಂಟ್ಸ್ಗಳನ್ನ ತರೋದು, ಅದೇ ರೀತಿ ಡಿಫೆನ್ಸಲ್ಲಿ ಯಾವ ರೀತಿ ಕಾರ್ಯವನ್ನು ಮಾಡ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ನ ಪ್ಲೇಯರ್ಸ್ಗಳು ನೋಡಬೇಕಾಗಿದೆ. ಮೇನ್ ಹಾಕೊಂಡು ಒಂದೊಂದು ಸ್ಟೇಡಿಯಮಲ್ಲಿ ಒಬ್ಬೊಬ್ಬರು ಪ್ಲೇಯರ್ಸ್ ಲೆಕ್ಕ ಪರ್ಫಾರ್ಮೆನ್ಸ್ ಯಾವ ರೀತಿ ಕ್ರಿಕೆಟಲ್ಲಿ ಮಾಡ್ತಾರೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಒಬ್ಬೊಬ್ಬ ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಅಲ್ಲಿ ಯಾವ ರೀತಿ ಆಟ ಆಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ. ಆ ಪಿಚ್ ಯಾವ ರೀತಿ ಇರುತ್ತೆ, ಅದೇ ರೀತಿಯಾಗಿ ಅಲ್ಲಿ ಯಾವ ರೀತಿ ತಾವು ಕ್ಲಿಕ್ ಆಗ್ಬೋದು, ಆ ಪಿಚ್ಚಸ್ಗಳಿಗೆ ತಕ್ಕಾಗೆ ಇಲ್ಲಿ ಪ್ಲೇಯರ್ಸ್ಗಳು ಚೇಂಜ್ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಆಟ ಆಡ್ತಾರೆ ನೋಡುವ ನಮ್ಮ ಬೆಂಗಳೂರು ಬುಲ್ಸ್ನ ಪ್ಲೇಯರ್ಸ್ಗಳು ಯಾವ ರೀತಿ ಕೋಚಿಂಗ್ ನಡೀತಿರುವಂಥ BC Ramesh ಅವ್ರ ತಲೆಯಲ್ಲಿ ಏನೇನಿದೆ ಅಂತ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಶೆಡ್ಯೂಲ್ ಯಾವ ರೀತಿ ಇದೆ ಅನ್ನೋದನ್ನು ಮತ್ತೊಮ್ಮೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲಕ್ಷ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗಿನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.